ನಮ್ಮ ಬೈಲಹೊಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಿರಿಯಾಲ KB ಗ್ರಾಮದಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಮೃತನಾದಂಥ ದುರ್ದೈವಿ ಹೆಸರು ಮಂಜುನಾಥ್ ಗಿರ್ಮಲಪ್ಪ ಗೌಡರ್ ಅಂತ ಹೇಳಿ, 27 ವರ್ಷ. ಇವನು ಗಾರೆ ಕೆಲಸವನ್ನು ಮಾಡ್ತಾಯಿದ್ದ. ಆರೋಪಿ ದಯಾನಂದ್ ಮಲ್ಸರ್ಜ ಗುಂಡ್ಲೂರ್ ಅಂತ ಹೇಳಿ, ಇಬ್ಬರು ಕೂಡ ಒಂದೇ ಊರಿನವರು. ಇವರಿಬ್ಬರು ಹಲವಾರು ಕಡೆ ಒಂದೇ ಕಡೆ ಗೌಂಡಿ ಕೆಲಸ ಮಾಡಲಿಕ್ಕೆ ಹೋಗ್ತಾಯಿದ್ರು. ಈ ವಿಚಾರವಾಗಿ ಕಳೆದ 8 ದಿನಗಳ ಹಿಂದೆ ಆರೋಪಿತ ದಯಾನಂದ್ ಮಂಜುನಾಥನಿಗೆ 2,000 ರೂಪಾಯಿ ದುಡ್ಡನ್ನು ಕೊಟ್ಟಿರ್ತಾನೆ. ಅದನ್ನು ಮೊನ್ನೆ ದಿವಸ ಕೇಳಲಾಗಿ ಇವನು ಕುಡಿದ ನಶೆಯಲ್ಲಿ ಅವನ ಮೇಲೆ ಅವಾಚ್ಯವಾಗಿ ತಂದೆ ತಾಯಿಗಳ ಮೇಲೆ ಬೈದಿರ್ತಾನೆ. ಆವಾಗ ಇವನು ಕುಡಿದಿದ್ದಾನೆ ಅಂತ ಹೇಳ್ಬಿಟ್ಟು ಇವನು ವಾಪಸ್ ಅವನಿಗೆ ಕಳಿಸಿರ್ತಾನೆ. ಬಟ್ ಇದೇ ವಿಚಾರವಾಗಿ ನಿನ್ನೆ ದಿವಸ ಬೆಳಗ್ಗೆ ಮೃತನಾದಂಥ ದುರ್ದೈವಿ ಮಂಜುನಾಥ್ ಮತ್ತೆ ಇವನ ಮನೆ ಹತ್ರ ಬಂದು ಇವನ ಮೇಲೆ ಮತ್ತೊಂದಿಷ್ಟು ಅವಾಚ್ಯ ಶಬ್ದಗಳಿಂದ ಅವನಿಗೆ ಬೈತಿರ್ಬೇಕಾದ್ರೆ ದಯಾನಂದ್ ಕೋಪದ ಭರದಲ್ಲಿ ತನ್ನ ಕೈಯಲ್ಲಿರ್ತಕ್ಕಂಥ ಒಂದು ಕುಡುಗೋಲನ್ನು ತೆಗೆದುಕೊಂಡು ಅವನ ಕಾಲಿನ ಹಿಂಭಾಗದ ಮೇಲೆ ಪ್ರಹಾರ ಮಾಡ್ತಾನೆ. ಅಲ್ಲಿ ತುಂಬ ರಕ್ತ ಸಂಚಾರ ಇರೋದ್ರಿಂದ ತೀವ್ರ ರಕ್ತಸ್ರಾವವಾಗಿ ಅವನು ಆಸ್ಪತ್ರೆಗೆ ಹೋಗಬೇಕಾದ್ರೆ ಅವನು ಮರಣ ಹೊಂದುತ್ತಾನೆ. ಈ ವಿಚಾರವಾಗಿ ಆರೋಪಿತ ದಯಾನಂದ್ ತಾನೇ ಸ್ವತಃ ಪೊಲೀಸ್ ಠಾಣೆಗೆ ಬಂದುಬಿಟ್ಟು ಶರಣಾಗತನಾಗಿ, ಹೀಗೆ ನನಗೆ ಅವನು ತುಂಬ ಅವಾಚ್ಯವಾಗಿ ಬೈತಾ ಇದ್ದ, ಹಾಗಾಗಿ ನಾನು ಅವನ ಮೇಲೆ ಪ್ರಹಾರ ಮಾಡಿದೆ ಈ ಹರಿತವಾದ ಆಯುಧದಿಂದ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ತದನಂತರ ಈ ಮೃತನ ಸಂಬಂಧಿಕರು ನಮಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಪ್ರಕಾರ ಇವರಿಬ್ಬರ ಮಧ್ಯೆ ಈ ಗಾರೆ ಕೆಲಸದ ವಿಚಾರವಾಗಿ ತೆಗೆದುಕೊಂಡಿರ್ತಕ್ಕಂಥ ರೆಮ್ಯುನರೇಷನ್ದ ಬಗ್ಗೆ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಅದ್ರ ಸಲುವಾಗಿ ಇವನು ಕೊಲೆ ಮಾಡಿದಾನಂತ ಹೇಳಿ ಅವ್ರು ಕೊಟ್ಟಿರೋ ಹಾಗೆ ನಾವು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದೀವಿ. ಈಗಾಗಲೇ ಆರೋಪಿತ ದಯಾನಂದನನ್ನು ಕಾನೂನು ಪ್ರಕಾರ ವಶಕ್ಕೆ ಪಡೆದುಕೊಂಡು ಮಹಜರ್ ಪಂಚನಾಮೆ ಎಲ್ಲ ಮಾಡಿಕೊಂಡು ಅವನ್ನ ಮುಂದಿನ ಕಾನೂನು ಪ್ರಕಾರ ಕ್ರಮಕ್ಕಾಗಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಈ ಹಿಂದೆ ಏನಾದ್ರು ಜಗಳ ಆಗಿತ್ತು?
ಮೊನ್ನೆ ದಿವಸ ರಾತ್ರಿ ಅವರಿಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಆ ಸಂದರ್ಭದಲ್ಲಿ ಇವನು ಕೆಟ್ಟ ಕೊಳಕು ಭಾಷೆಯಲ್ಲಿ ಇವ್ರ ತಾಯಿ ತಂದೆ ಮೇಲೆ ಬೈದಿದ್ದ ಅನ್ನುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥ ಅಂಶ.
ಈ ದಯಾನಂದ 2000 ರೂಪಾಯಿ ಕೊಟ್ಟಿದ್ದಂತ ಸರ್ ಮಂಜುನಾಥ್?
ದಯಾನಂದ್ ಮಂಜುನಾಥ್ಗೆ 2,000 ರೂಪಾಯಿ ಕೊಟ್ಟಿದ್ದು.
ಅದೇ ವಿಚಾರಕ್ಕೆ ಕೊಲೆ ಆಗಿದೆ?
ಅದೇ ವಿಚಾರಕ್ಕೆ, ಈಗ ಗಲಾಟೆ ಆಗಿರ್ತಕ್ಕಂಥದ್ದು ಅದೇ ವಿಚಾರಕ್ಕೆ ಆಗಿರ್ತಕ್ಕಂಥದ್ದು.
ಆಮೇಲೆ ಈ ಮಂಜುನಾಥ ಅವ ಏಳಿಗೆ ಸಹಿಸಕ್ಕಾಗದೆ ದಯಾನಂದ್ ಮಾಡಿದ ಸರ್.
ಇಲ್ಲಿ ನಮಗೆ ಇನ್ನೂ ತನಿಖೆ ನಡೀತಾ ಇದೆ. ಆ ರೀತಿ ಏನಾದರೂ ಕಂಡು ಬಂದರೆ ಮತ್ತೆ ನಾವು ನಿಮಗೆ ಹೇಳ್ತೀವಿ.
ಸರ್, ಎಷ್ಟು ವರ್ಷ ಕೆಲಸ ಮಾಡ್ತಾರೆ ಸರ್?
ಕಳೆದ 5-6 ವರ್ಷದಿಂದ ಅವರು ಈ ಗಾರೆ ಕೆಲಸವನ್ನು ಮಾಡ್ತಾಯಿದ್ರು. ಒಂದೇ ಊರಿನವರು, ಚಿಕ್ಕ ಊರು ಇರೋದ್ರಿಂದ ಮುಂಚೆಯಿಂದ ಅವರು ಸ್ನೇಹಿತರಿದ್ದರು.
ಹಿಂದ ಮುಂದೆ ಅಲ್ಲೇ ಅಕ್ಕಪಕ್ಕ ಮನೆ ಇದೆ.
ಸ್ನೇಹಿತರಿದ್ದರು.
ಸರ್, ಬಗ್ಗೆ ಏನು ಹೇಳ್ತೀರಾ ಕಲಾವಿದರ ಬಗ್ಗೆ?